ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ದಾಸನಪುರ ಶಾನ್ಭೋಗ್ ರಾಮಕೃಷ್ಣಮೂರ್ತಿ ರಾಮರಾವ್ ಮಾಡುವ ನಮಸ್ಕಾರಗಳು. ರಾಮರಾವ್ 7019 ಯೂಟ್ಯೂಬ್ಗೆ ತಮಗೆ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತು ನಾವು ಬಿನಮಂಗಲದಲ್ಲಿರುವಂಥ ಶ್ರೀ ಮುಕ್ತಿನಾಥೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ವಿಶೇಷ ಏನಪ್ಪ ಅಂತಂದರೆ, ವಿಪ್ರ ಬಳಗ ಸೇವಾ ಸಹಾಯ ಸಭಾ ಟ್ರಸ್ಟ್ ರಿಜಿಸ್ಟರ್ಡ್ ಇವರ ಕಡೆಯಿಂದ, ಹಾಗೇ ಶ್ರೀ ಗಾಯತ್ರಿ ಮಹಿಳಾ ಮಂಡಳಿ, ವಿಪ್ರ ಬಳಗ ಸೇವಾ ಯುವಕ ಮಂಡಳಿ ಇವರಿಂದ ಆತ್ಮೀಯ ಆಮಂತ್ರಣ ಬಂದಿದೆ.
ಕುಟುಂಬಕ್ಕೆ ಸಂಕಷ್ಟಗಳನ್ನು ನಿವಾರಣೆ ಮಾಡಲಿ ಅಂತ. ಯಾಕಂದ್ರೆ ಪರಮೇಶ್ವರ ಅನ್ನೋನು ಲಯಕರ್ತನಾದ್ರಿಂದ, ಲಯ ಅಂದ್ರೆ ಕಳ್ಕೊಳ್ಳುವಂಥದ್ದು. ಹಾಗಾಗಿ ಗತಂ ಪಾಪಂ ಗತಂ ದುಃಖಂ ಗತಂ ದಾರಿದ್ರ್ಯಮೇವ ಚ ಅಂತ ಹೇಳಿ ಈ ಮೂರು ಸಂಕಲ್ಪಗಳನ್ನು ತಾವು ಮಾಡಿಕೊಂಡು ಎಲ್ಲ ದುಃಖ ದುಮ್ಮಾನಗಳನ್ನ ದೂರ ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಜಗತಃ ಪಿತರೌ ಒಂದೇ ಪಾರ್ವತಿ ಪರಮೇಶ್ವರೌ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಸರ್ವರಿಗೂ ಕೂಡ ಸನ್ಮಂಗಳವಾಗಲಿ ಅಂತ ಹೇಳಿ ಟ್ರಸ್ಟ್ ಪರವಾಗಿ ತಮ್ಮೆಲ್ಲರಿಗೂ ಕೂಡ ಭಗವಂತನ ಸೇವೆ ಮಾಡಲಿಕ್ಕೆ ಒಂದು ಯೋಗ ಭಾಗ್ಯ ಏನು ಸಿಕ್ಕಿದೆ, ಇದನ್ನ ನಾವು ಪುನೀತರಾದ್ವಿ ಅಂತ ಭಾವಿಸ್ಕೊಂಡು ಕಾರ್ಯಕ್ರಮಗಳನ್ನ ನಿಮ್ಮೆಲ್ಲರ ಒಂದು ಆಶಯದಂತೆ ಆ ಭಗವಂತನಿಗೆ ನಿಮ್ಮ ಸಂಕಲ್ಪ ಪೂರ್ವಕವಾಗಿ ಅರ್ಪಣೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೀವಿ.
ಮುಕ್ತಿನಾಥೇಶ್ವರ ದೇವಸ್ಥಾನದಲ್ಲಿ ಏನೇನಾಯಿತು ಅಂತ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮಗೆ ಕೊಡ್ತೀನಿ, ಬನ್ನಿ ನೋಡೋಣ. ಶ್ರೀ ಮುಕ್ತಿನಾಥೇಶ್ವರ ದೇವತಾ ಸನ್ನಿಧಿಯಲ್ಲಿ ಶಿವದೀಪೋತ್ಸವ, ವಿಷ್ಣು ದೀಪೋತ್ಸವ ಮತ್ತು ಕೃತಿಕೋತ್ಸವ ಹಾಗೆ ಬೆಳದಿಂಗಳ ಊಟದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗುತ್ತೆ ವಿಪ್ರ ಬಳಗ ಸೇವಾ ಸಹಾಯ ಸಭಾ ಟ್ರಸ್ಟ್ ವತಿಯಿಂದ. ಇಲ್ಲಿ ಈ ಸಾವಿರಾರು ವರ್ಷ ಪುರಾಣ ಉಳ್ಳ ಈ ಒಂದು ಮುಕ್ತನಾಥೇಶ್ವರ ಸನ್ನಿಧಿಯಲ್ಲಿ ಪ್ರತಿ ವರ್ಷವೂ ಈ ಕಾರ್ಯಕ್ರಮ ನಡೀತಾನೇ ಇರುತ್ತೆ. ಬಹಳ ವಿಶೇಷ ಏನಂತಂದರೆ, ಸ್ವಾಮಿಯ ಒಂದು ಪ್ರಭಾವಳಿ ಬಹಳಷ್ಟು ಪರಿಪೂರ್ಣವಾಗಿದೆ ಈ ವರ್ಷ. ದೀಪೋತ್ಸವಕ್ಕೆ ದೀಪಗಳನ್ನ ಆಗಲೇ ಸಿದ್ಧತೆಯನ್ನು ಮಾಡಲಾಗ್ತಿದೆ.
ಇಂದಿನ ಕಾರ್ಯಕ್ರಮದಲ್ಲಿ ಮೊದಲಿಗೆ ಟ್ರಸ್ಟ್ನ ಪರವಾಗಿ ಹಾಗೆ ಸಕಲ ಸದ್ಭಕ್ತರ ಪರವಾಗಿ ಶ್ರೀ ಸ್ವಾಮಿಗೆ ಮಹಾಸಂಕಲ್ಪವನ್ನು ಮಾಡಿ, ಈ ಒಂದು ಮೊದಲಿಗೆ ಶ್ರೀ ವಿನಾಯಕ ವಿಘ್ನೇಶ್ವರನ ಪೂಜೆಯನ್ನು ಮಾಡಿ, ಸ್ವಾಮಿಗೆ ಶ್ರೀ ಮುಕ್ತನಾಥೇಶ್ವರ ಸ್ವಾಮಿಗೆ ಫಲ ಪಂಚಾಮೃತ ಅಭಿಷೇಕ ಕಾರ್ಯಕ್ರಮ ನೆರವೇರಿಸಲಾಗುತ್ತೆ. ಪ್ರತಿ ವರ್ಷವೂ ಕೂಡ ಶ್ರೀ ಸ್ವಾಮಿಯವರ ಒಂದು ಈ ಮಹತ್ ಕಾರ್ಯದಲ್ಲಿ, ಈ ಒಂದು ಲೋಕ ಕಲ್ಯಾಣಾರ್ಥವಾಗಿ ಮಾಡುವಂಥ ಒಂದು ಕಾರ್ಯಕ್ರಮದಲ್ಲಿ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಕಾರಣ ಇಷ್ಟೇ, ಶ್ರೀ ಸ್ವಾಮಿಯವರ ಅನುಗ್ರಹ ಹೆಚ್ಚಾಗ್ತಾ ಇದೆ. ಫಲ ಪಂಚಾಮೃತ ಅಭಿಷೇಕದ ಜೊತೆ ರುದ್ರಾಭಿಷೇಕವನ್ನು, ಶ್ರೀ ರುದ್ರ ಲಘುನ್ಯಾಸವನ್ನು ಕೂಡ ಹೇಳಲಾಗುತ್ತೆ. ನಮ್ಮ ಋತ್ವಿಕ ವರ್ಗದವರು ಬಹಳ ಶ್ರದ್ಧಾಭಕ್ತಿಯಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿರ್ತಾರೆ. ರುದ್ರಾಭಿಷೇಕ ಆದ ನಂತರ ಸ್ವಾಮಿಗೆ ಅಲಂಕಾರ ಮಾಡುವ ಸಂದರ್ಭದಲ್ಲಿ ನಮ್ಮ ಮಹಿಳಾ ಮಂಡಳಿಯವರಿಂದ ಭಜನಾ ಗೀತೆಗಳು, ಹಾಗೆ ದೇವರ ನಾಮಗಳು, ಹಾಗೆ ದೇವಿ ಪಾರಾಯಣವನ್ನು, ಸ್ತೋತ್ರಗಳನ್ನು ಪಾರಾಯಣ ಮಾಡಲಾಗುತ್ತೆ. ಈ ಮಹತ್ ಕಾರ್ಯದಲ್ಲಿ ಭಗವದ್ಭಕ್ತರು, ಎಲ್ಲ ವಿಪ್ರಬಂಧುಗಳು, ತಾಲ್ಲೂಕಿನ ಎಲ್ಲ ವಿಪ್ರಬಾಂಧವರು, ಹಾಗೆ ಗಣ್ಯಾತಿ ಗಣ್ಯರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಭಕ್ತಿಪೂರ್ವಕವಾದ ಕಾರ್ಯಕ್ರಮ.
ಪಾತ್ರಂ ಅಕೃತ್ರಿಯಂ ದಯಾಯ ಸ್ತುವಂತಿ ಸ್ತುತಿವಿನಮೋಹಿನರ್ವಹಂ. ಶ್ರೀಮತ್ ಶಂಕರಾಚಾರ್ಯ ವಿರಚಿತ ಶ್ರೀ ಕನಕ
ಈ ಕಾರ್ಯಕ್ರಮಕ್ಕೆ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಕಾರ್ಯಕರ್ತರು, ಹಾಗೆ ಭಗವದ್ಭಕ್ತರು ಕೂಡ ಅನೇಕ ಸಂಖ್ಯೆಯಲ್ಲಿ ನೆರೆದಿದ್ದರು.
ನಿಂಗೆ ಅಂಜಲಿ ನೀ ನನ್ನ ಅಂಬಲಿ ನೀಡು ಆಗುವುದು ಎನ್ನ ಶೃಂಗಾರ ಕೃತಕ ಬಂಗಾರ.
ಈ ಒಂದು ಮಹತ್ ಕಾರ್ಯದಲ್ಲಿ ಪುಟಾಣಿಗಳು, ಹಿರಿಯರು, ಮಹಿಳೆಯರು ಎಲ್ಲರೂ ಸೇರಿ ದೇವರ ನಾಮಗಳನ್ನ ಆಡ್ತಾಯಿದ್ರು. ಒಂದೊಂದು ಒಂದೊಂದು ಕೇಳ್ತಾ ಇದ್ದರೆ ನಾವು ಯಾವುದೋ ಲೋಕದಲ್ಲಿದ್ದೀವೇನೋ ಅನ್ನೋಷ್ಟು ಒಂದು ಭಾಸ ಆಗ್ತಾಯಿತ್ತು ನಮಗೆಲ್ಲ.
ಪಾರ ಕೂವಸತಿಗೆ ತಂದನಂತೆ ಆವ ಕುಲವೋ.
ಆವ ಕುಲನ್ನು ಕಾಯ್ದನಂತೆ ಗೋಕುಲದಲ್ಲಿ ಲಗೂಗಿ.
ಈಗ ಶ್ರೀ ಮುಕ್ತನಾಥೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ಅಲಂಕಾರ ಮುಗಿದಿದೆ. ಆ ಒಂದು ಭವ್ಯ ಅಲಂಕಾರವನ್ನು ನಾವು ಕಣ್ತುಂಬಿಕೊಳ್ಳುವಂಥ ಸಮಯ ಬಂದಿದೆ. ಬನ್ನಿ, ಸ್ವಾಮಿ ದರ್ಶನ ಮಾಡೋಣ. ಈಗ ಸ್ವಾಮಿಗೆ ಮಹಾಮಂಗಳಾರತಿ, ಅಷ್ಟಾವಧಾನ ಸೇವೆ ಕೂಡ ನಡೆಯುತ್ತೆ, ಕೊಳಲು ವಾದನ ಕೂಡ ನಡೆಯುತ್ತೆ.
ನೀನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀನಮ್ಮ ಗೆಲುವಾಗಿ ಬಾ. ಬಾಳಲ್ಲಿ ಒಂದಾಗಿ ಬಾನಮ್ಮ, ಬಾಳಲ್ಲಿ ಒಂದಾಗಿ ಬಾನಮ್ಮ ಜೊತೆಯಾಗಿ, ಕ್ಷಣ ಕ್ಷಣವೂ ನಮಗಾಗಿ ನೆರವಾಗು ಬೆಳಕಾಗಿ, ದಯೆಯಿರಲಿ ನಮ್ಮಲ್ಲಿ ಗತಿ ನೀನೆ, ಆದಿಯಲಿ ನೀನಮ್ಮ ಗೆಲುವಾಗಿ ಬಾ. ಗಜಮುಖನೇ ನೀನಮ್ಮ ಗೆಲುವಾಗಿ ಬಾ, ನಮ್ಮ ಗೆಲುವಾಗಿ ಬಾ.
ಬ್ರಹ್ಮಣಸ್ಪತ ಶೃಣ್ವನ್ನೋತಿಭಿಃ
ॐ शन्नो मित्रशं वरुणः
ಶನ್ನೋ ಭವತ್ಪರ್ಯಮಾಂ ಶನ್ನ ಇಂದ್ರೋ ಬೃಹಸ್ಪತಿಃ ಶನ್ನೋ ವಿಷ್ಣುರುಕ್ರಮಃ ನಮೋ ಬ್ರಹ್ಮಣೇ ನಮಸ್ತೆ ವಾಯೋ
बृहस्पतिः नमो ब्रह्मणे नमस्ते वायो त्वमेव प्रत्यक्षं ब्रह्मासि त्वमेव प्रत्यक्षं ब्रह्म वदिष्यामि ऋतं वदिष्यामि सत्यं वदिष्यामि तन्मामवतु तद्वक्तारमवतु अवतु माम् अवतु वक्तारम्। ॐ शान्तिः शान्तिः शान्तिः। हरि।
ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಸ್ವಾಗತವನ್ನು ನೆರವೇರಿಸ್ತಾ ಇದ್ದೇವೆ. ನಮ್ಮ ಈ ಸಂಜೆಯ ಶುಭ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸತಕ್ಕಂಥ ಸೇವಾ ಸಹಾಯ ಸಭಾ ಟ್ರಸ್ಟ್ ಯೋಜಿಸಬೇಕಾಗಿತ್ತು. ಅವರಿಗೂ ಸಹ ನಮ್ಮ ಕಾರ್ಯಕ್ರಮದ ಪರವಾಗಿ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಶ್ರೀಮತಿ ವಿದ್ಯಾಧ್ಯಕ್ಷರು, ದಾಸಪುರ ಗ್ರಾಮ ಪಂಚಾಯತ್, ಇವರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ, ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಶ್ರೀಯುತ ಎಲ್ ಟಿ ಮಂಜುನಾಥ್ ರವರು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪ್ರತಿನಿಧಿ, ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾ, ಅವರ ಅನುಪಸ್ಥಿತಿಯಲ್ಲಿ ಅವರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಶ್ರೀಯುತ ಎ ನರಸಿಂಹ, ಬೆಂಗಳೂರು, ಇವರಿಗೂ ಸಹ ಕಾರ್ಯಕ್ರಮದ ಸ್ವಾಗತ. ಎಲ್ಲ ಋತುಕ ವರ್ಗದವರಿಗೆ, ವಿಪ್ರ ಬಾಂಧವರಿಗೆ, ವಿಪ್ರಮಣಿ ಮಹಿಳೆಯರಿಗೆ, ನಳಪಾಕದವರಿಗೆ, ತಾಲೂಕಿನ ಎಲ್ಲ ವಿಪ್ರ ಬಾಂಧವರಿಗೆ ಹಾಗೂ ಶ್ರೀ ಗಾಯತ್ರಿ ಮಹಿಳಾ ಮಂಡಳಿ ಅಧ್ಯಕ್ಷರು ಹಾಗೂ ಕಾರ್ಯಕಾರಿ ಸಮಿತಿಯವರಿಗೆ ಹಾಗೂ ವಿಪ್ರ ಬಳಗ ಸೇವಾ ಯುವಕ ಮಂಡಳಿ ಇದರ ಅಧ್ಯಕ್ಷರು ಹಾಗೂ ಮಹಿಳಾ ಕಾರ್ಯಕಾರಿ ಸಮಿತಿಯವರಿಗೆ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೇವೆ.
ಸ್ವಾಮಿಯವರಿಗೆ ಮಹಾಮಂಗಳಾರತಿ ಆದ ನಂತರ ವೇದಿಕೆ ಕಾರ್ಯಕ್ರಮ ಶ್ರೀ ವಿಘ್ನೇಶ್ವರನ ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾಗ್ತಾ ಇದೆ. ಕಾರ್ಯಕ್ರಮ ವಿದ್ಯುಕ್ತವಾಗಿ ಚಾಲನೆಗೊಂಡಿದೆ.
ಪ್ರಾಸ್ತಾವಿಕ ನುಡಿಗಳನ್ನ ಕೇವಲ 2 ನಿಮಿಷದಲ್ಲಿ ಮುಕ್ತಾಯ ಮಾಡ್ತಾರೆ.
ಧಾತ್ರಿಪುರ ಅಂತ ಇದಕ್ಕೆ ಹೆಸರು ಸಂಸ್ಕೃತದಲ್ಲಿ. ಧಾತ್ರಿ ಅನ್ನೋದು ನೆಲ್ಲಿಕಾಯಿ ಅಂತ ಹೇಳಿ, ನೆಲ್ಲಿಯ ಮಂಗಲ ನೆಲಮಂಗಲ ಅಂತ ಇದರ ಹೆಸರು. ಇನ್ನು ಸವಿಸ್ತಾರವಾಗಿ ಹೇಳಬೇಕು ಅಂತಂದ್ರೆ ಮಂಗಳಕರವಾದಂತ ನೆಲ ನೆಲಮಂಗಲ ಅಂತ ಹೇಳಿ. ದಾಸನಪುರ ಹೋಬಳಿ ಏನಿದೆ ಅಲ್ಲಿಂದ ಪ್ರಾರಂಭವಾಗಿ ದಾಬಸ್ಪೇಟೆ ಹೋಬಳಿ ಮುಗಿಯೋವರೆಗೂ ಕೂಡ ತುಮಕೂರು ಕಡೆ, ಮತ್ತೆ ಈ ಕಡೆ ನಮ್ಮ ಇಟ್ಕನಹಳ್ಳಿ ಮಹದೇವಪುರದವರೆಗೂ ಕೂಡ ನಮ್ಮ ನೆಲಮಂಗಲ ತಾಲೂಕು ವ್ಯಾಪಿಸಿದೆ. ಅದರಲ್ಲಿ ಪ್ರಥಮವಾಗಿ ಭೀಮನ ಹೆಜ್ಜೆ ಇಟ್ಟಂತ ಜಾಗದಿಂದ ಹಿಡಿದು ಭೀಮೇಶ್ವರನಿಂದ ಪ್ರಾರಂಭವಾಗಿ ಭೀಮೇಶ್ವರ, ಮುಕ್ತಿನಾಥೇಶ್ವರ, ಮತ್ತೆ ನಮ್ಮ ಗ್ರಾಮದ ಒಳಗಡೆ ಕಾಶಿ ವಿಶ್ವೇಶ್ವರ, ಬ್ರಾಹ್ಮಣರ ಬೀದಿಯಲ್ಲಿ ಚಂದ್ರಮೌಳೇಶ್ವರ, ಕೆರೆಯ ಏರಿದ ಮೇಲೆ ಮಹಾಲಿಂಗೇಶ್ವರ ಅಂತ ಹೇಳಿ ಐದು ಅಂದ್ರೆ ನಮ್ಮ ಊರಿನ ಪಿಕ್ಚರ್ನ ಪ್ರೊಡಕ್ಷನ್ ಮಾಡಿದಂತ ಊರು ನಾವು. ಮಾನವ ಸಂಘಗಳಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡ್ತಾ ಬಂದಿದ್ದೀವಿ. ಅದು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕುಮಾರಣ್ಣ ಅವರಿಗೆ ಧನ್ಯವಾದಗಳು. ಮುಖ್ಯ ಅತಿಥಿಗಳಿಂದ ಈ ಕಾರ್ಯಕ್ರಮವನ್ನು ಕುರಿತು ಎರಡೆರಡು ಮಾತುಗಳು.
ನೆಲಮಂಗಲದ ಕಾರ್ಯಕ್ರಮಕ್ಕೆ ಇದು ನಾನು ಎರಡನೇ, ನಮ್ಮ ವಿಪ್ರವರು ಮಾಡಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಎರಡನೇ ಕಾರ್ಯಕ್ರಮ ನಮಗೆ ಬಂದು ಆಗಮಿಸಿದೆ. ಮೊದಲನೇದಾಗಿ ನಮ್ಮ ಸೇವಾ ಸಮಿತಿಯವರು ಮಾಡಿದಂಥ ಯಾಜ್ಞವಲ್ಕ್ಯ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಯಿತು. ಬಹಳಷ್ಟು ಸಂಘ ಸಂಸ್ಥೆಗಳ ಹೆಸರುಗಳನ್ನು ಹೇಳಿದರು. ಎಲ್ಲ ಸಂಘ ಸಂಸ್ಥೆಗಳು ಸೇರಿ ಒಟ್ಟಾಗಿ ಇಂಥ ಕೆಲಸ ಮಾಡ್ತಕ್ಕಂಥದ್ದು ಇವತ್ತಿನ ಅವಶ್ಯಕತೆ ನಿಜವಾಗಿ ಕೂಡ ನಮ್ಮ ಸಂಘಟನೆಗಳಲ್ಲಿ ಬೇಕಾಗಿದೆ. ಇದು ಅತ್ಯಂತ ಸಂತೋಷದ ಸಂಗತಿ. ನಮ್ಮ ನೆಲಮಂಗಲ ತಾಲೂಕು ಸಿರಿನಾಡು ಮಹಾಸಭಾ ಸಮಿತಿಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ನನ್ನ ಉದ್ದೇಶ ಇದೆ. ಇದಕ್ಕೆಲ್ಲರೂ ಕೂಡ ಎಲ್ಲರೂ ಕೂಡ ಒಂದು ಸಮ್ಮತಿ ಇದ್ದಲ್ಲಿ ಆ ಕಾರ್ಯವನ್ನು ಒಂದು ಸಮಿತಿಯನ್ನು ಮಾಡಬೇಕು ಅಂತ ಒಂದು ಉದ್ದೇಶವನ್ನ ನೆರವೇರಿಸಬಹುದು. ಇದನ್ನೆಲ್ಲರೂ ಕೂಡ ನಿಮ್ಮೆಲ್ಲರ ಅಪ್ಪಣೆ ಪಡೆದು ನಿಮ್ಮೆಲ್ಲರಿಗೂ ಆ ವಿಚಾರವನ್ನ ತಿಳಿಸಿ ಮಾಡಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ. ದೇವರ ದರ್ಶನ ಮಾಡೋದಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ನಾನು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಎಲ್ಲ ಬ್ರಾಹ್ಮಣರು, ಎಲ್ಲ ನಾಗೇಂದ್ರದಿಂದ ವೇದಿಕೆ ಮೇಲೆ ಇದ್ರು ಒಂದೇ, ವೇದಿಕೆ ಮೇಲೆ ಪಕ್ಕದಲ್ಲಿದ್ರು ಎಲ್ಲರೂ ನಮ್ಗೆ ಒಂದೇ ತರ ಕಾಣ್ತಾ ಇದ್ದಾರೆ. ಒಂದು ದೇವಸ್ಥಾನ ನೂರಾರು ವರ್ಷಗಳಿಂದ ಯಾರೋ ಪುಣ್ಯಾತ್ಮರು ಮಾಡ್ಕೊಂಡಿರುವಂತಹ ದೇವಸ್ಥಾನನ ಇವತ್ತು ನಾವು ನಿರ್ವಹಣೆ ಮಾಡುವಂಥದ್ದು, ಅಲ್ಲಿ ಒಂದು ಉತ್ತಮವಾಗಿರ್ತಕ್ಕಂತಹ ಕಾರ್ಯಕ್ರಮವನ್ನು ಮಾಡುವಂಥದ್ದು, ಅಲ್ಲಿ ಈ ರೀತಿಯಾದಂತಹ ಒಂದು ಬೆಳದಿಂಗಳ ಊಟ ಇರ್ಬೋದು, ದೀಪೋತ್ಸವ ಇರ್ಬೋದು, ಒಂದು ಅಚ್ಚುಕಟ್ಟಾದ ಒಂದು ಕಾರ್ಯಕ್ರಮವನ್ನು ಮಾಡುವಂಥದ್ದು ಸಾಮಾನ್ಯವಾದಂತಹ ವಿಚಾರ ಅಲ್ಲ. ನಮ್ಮ ಮಹೇಶ್ ಅವರಿಗೆ ಎಲ್ಲರಿಗೂ ಕೂಡ ವಿಶೇಷವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.
ಯಾಕೆಂತ ಹೇಳಿದ್ರೆ Mahesh is always a crowd puller. ನಮ್ಗೆ ಗೊತ್ತದು. ನಾನು ಆಕ್ಚುಲಿ ಡಿಸಿಷನ್ ತಗೊಂತಾನೆ ಅಂದ್ರೆ ಆಬ್ವಿಯಸ್ಲಿ that's positive outcome ಅಂತಾನೆ ನಾವು ತಿಳ್ಕೊಂಡಿದ್ದೀವಿ. ಸೊ ಇಲ್ಲೂ ಅದನ್ನೇ ಎದ್ದು ಕಾಣ್ತಾ ಇದೆ. ಈ ಸಂದರ್ಭದಲ್ಲಿ ಮಾತಾಡು ಅಂತ ಹೇಳಿದ್ರು, ಸೊ ಅವ್ರಿಗೆ ಬೇಗ ಕ್ರೆಡಿಟ್ ಕೊಡ್ಬೇಕು ಅನ್ನೋ ಮನಸ್ಸಲ್ಲಿ ಇತ್ತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ಅವಕಾಶ ಕಲ್ಪಿಸ್ಕೊಟ್ಟ ಎಲ್ರಿಗೂ ನಮಸ್ಕಾರ.
ಇಂತಹ ವಾತಾವರಣ ನೀವೆಲ್ಲ ಪ್ರತಿ ವರ್ಷ ಇರ್ತಾ ಇದ್ದೀರಾ ಅಂದ್ರೆ ಇದಕ್ಕಿಂತ ಆನಂದ ಏನೇನಿದೆ? ಭಗವಂತ ಸ್ಮರಣೆ ಮಾಡಿಕೊಂಡು ಅವನ ಪೂಜೆ ಪುರಸ್ಕಾರ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೊನೆಗೆ ಈ ಬೆಳದಿಂಗಳ ಊಟ, ಇದು ಬಹುಶಃ ಈ ಬೆಳದಿಂಗಳ ಊಟ ಇಂತಹ ಜಾಗದಲ್ಲಿ ಮತ್ತು ಗ್ರಾಮಾಂತರ ಪ್ರದೇಶದಲ್ಲಿ ನಡೀತಾ ಹೊರತು ನಾವು ಇದನ್ನು ಬೆಂಗಳೂರಿನಲ್ಲಿ ಕನಸಲ್ಲೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಇಂತಹ ಒಂದು ವಾತಾವರಣವನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಮಹೇಶ್ ಅವರು ಹಾಗೂ ಅವರ ಎಲ್ಲ ಸಂಘ ಸಂಸ್ಥೆಗಳ ಒಡನಾಡಿಗಳಿಗೆ ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಬಹುಶಃ ಇವತ್ತು ನಮ್ಮ ಅಧ್ಯಕ್ಷ ರಘುನಾಥ್ ಅವರು ಬರಬೇಕಾಯಿತು. ಅನೇಕ ಕಾರ್ಯಕ್ರಮಗಳ ಒತ್ತಡದಲ್ಲಿ ಅವರು ಬರಲಿಕ್ಕಾಗಲಿಲ್ಲ.
AKBMSನ ಅಧ್ಯಕ್ಷರಾದಂಥ ರಘುನಾಥ್ ಸರ್ ಅವರು ಇನ್ನೇನು ಬರಲಿದ್ದಾರೆ ಅಂತ ಲಕ್ಷ್ಮೀಕಾಂತ್ ಸರ್ ಅವರು ಹೇಳಿದ ಮೇಲೆ ಭಾಳ ಸಂತೋಷ ಆಯಿತು.
ಸೇವಾ ಸಹಾಯ ಸಭಾ ಟ್ರಸ್ಟ್ನ ಪ್ರತಿಯೊಬ್ಬ ನಿರ್ದೇಶಕರು, ಟ್ರಸ್ಟಿನ ಪ್ರತಿಯೊಬ್ಬ ನಿರ್ದೇಶಕರು ಕೂಡ ನನಗೆ ಬೆನ್ನೆಲುಬು ಅಂತ ಹೇಳ್ತೀನಿ. ಅದರ ಜೊತೆಯಲ್ಲಿ ನನ್ನ ವೈಯಕ್ತಿಕವಾಗಿ ಇವತ್ತು ನಾವು ನಮ್ಮ ಸಂಸ್ಥೆ ಈ ಮಟ್ಟಕ್ಕೆ ಬೆಳೆಯುತ್ತೆ ಅಂದ್ರೆ ಎರಡನೆಯ ಬೆನ್ನೆಲುಬು, ಮೊದಲನೇ ಒಂದು ಕಷಾಯಗಳಲ್ಲಿ ಎರಡಿರುತ್ತೆ, ಅದರಲ್ಲಿ ಒಂದು ವಿಪ್ರಬಳಗ ಆದ್ರೆ ಇನ್ನೊಂದು ಆದ್ರೆ ನಂದಾದ್ರೆ ಪಿತೃ ಸಂಸ್ಥೆ ಅಂತ ಹೇಳ್ತಾ ಇದ್ರೆ ನಾನು ಅವ್ರನ್ನ ಎಲ್ಲ ಕಡೆ ಶ್ರೀನಿವಾಸ ಮೂರ್ತಿ ಅಂತ ಹೇಳ್ತಾ ಇರ್ತೀನಿ. ಅವರು ನನಗೆ ಪಿತೃ ಸಮಾನರು ಅಂತಾನೆ ನಾನು ಹೇಳ್ತೀನಿ. ಇಂತಹ ಶುಭ ಸಂದರ್ಭದಲ್ಲಿ ತಾವೆಲ್ಲರೂ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟು ಯಶಸ್ವಿಯಾಗಲು ಸಹಕಾರ ನೀಡಿದ್ದಕ್ಕೆ ತಮಗೆಲ್ಲ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹೆಚ್ಚಿನ ಮಾತಿಗೆ ಅವಕಾಶ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಆದ್ರಿಂದ ನನ್ನ ನುಡಿಗಳನ್ನ ತಮ್ಮೆಲ್ಲರ ಮುಂದೆ ಇಟ್ಟು ಎಲ್ರಿಗೂ ವಂದಿಸುತ್ತಾ, ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತ ಎಲ್ಲ ಗಣ್ಯಾತಿಥಿಗಳಿಗೂ ಕೂಡ ವಂದಿಸುತ್ತಾ ನಮಸ್ಕರಿಸುತ್ತಾ ಮುಂದಿನ ಕಾರ್ಯಕ್ರಮ ನೆರವೇರಿಸಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾರೆ.
ಈಗ ಒಂದು ಘೋಷಣೆ ದಯಮಾಡಿ ಕುಮಾರಣ್ಣ ನೆರವೇರಿಸಿಕೊಡ್ಬೇಕು.
ಅಂತೂ ಕೂಡ ಭರವಸೆ ಅಂತಲ್ಲ, ಅಶ್ಯೂರೆನ್ಸ್ ಅಂತಲ್ಲ, ಕಡ್ಡಾಯವಾಗಿ ನಾವೆಲ್ಲರೂ ಕೂಡ ನಮ್ಮ ಸ್ಥಳೀಯ ಸಂಸ್ಥೆಗಳಲ್ಲಿ ಸದಸ್ಯತ್ವವನ್ನು ಪಡೆಯುವುದರೊಂದಿಗೆ ಅಖಿಲ ಕರ್ನಾಟಕ ಮಹಾಸಭಾದಲ್ಲಿ ನಾವೆಲ್ಲರೂ ಕೂಡ ಸದಸ್ಯರಾಗ್ತೀವಿ ಅಂತ ಹೇಳಿ ಮುಕ್ತನಾಥೇಶ್ವರನ ಸನ್ನಿಧಿಯಲ್ಲಿ ಪ್ರಾಮಾಣೀಕರಿಸಿದ್ದೀವಿ ಅನ್ನೋ ಒಂದು ವಿಷಯವನ್ನ ತಮ್ಮ ಅವಗಾಹನೆಗೆ ತಂದಿದ್ದೀವಿ. ಈಗ ವಂದನಾರ್ಪಣೆ ಕಾರ್ಯಕ್ರಮ ನಡೆಯುತ್ತೆ.
ಈ ಒಂದು ಕಾರ್ಯಕ್ರಮದಲ್ಲಿ ವಿಪ್ರ ಬಳಗದ ಅಧ್ಯಕ್ಷರಾದಂಥ ಶ್ರೀಯುತ ಮಹೇಶ್ ರವರು, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರಾದಂಥ ಶ್ರೀಯುತ ರಘುನಾಥ್ರವರು, ಹಿರಿಯ ಉಪಾಧ್ಯಕ್ಷರಾದಂಥ ಶ್ರೀಯುತ ಲಕ್ಷ್ಮೀಕಾಂತ್ ಅವರು, ಉಪಾಧ್ಯಕ್ಷರಾದ ಸುದರ್ಶನ್ ಅವರು, ಶ್ರೀಯುತ ಮಂಜುನಾಥ್ ಅವರು, ಶ್ರೀಯುತ ದಿಲೀಪ್ ಕುಮಾರ್ ಅವರು, ಶ್ರೀಮತಿ ವಿದ್ಯಾ ಜಗದೀಶ್ ಅವರು, ಶ್ರೀಯುತ ರಘುನಂದನ್ ಮತ್ತು ತಾಲೂಕಿನ ವಿಪ್ರ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಹಲವಾರು ಜನ ಉಪಸ್ಥಿತರಿರ್ತಾರೆ. ಹಾಗೆ ಸದ್ಭಕ್ತರು ಕೂಡ ಉಪಸ್ಥಿತರಿರ್ತಾರೆ. ಕಾರ್ಯಕ್ರಮವನ್ನು ಬಹಳ ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿರ್ತಾರೆ. ರಘುನಾಥ್ ಸರ್ ಅವರು ಕಾರ್ಯಕ್ರಮಕ್ಕೆ ಸ್ವಲ್ಪ ತಡವಾಗಿ ಬಂದರು, ಆದರೂ ಕೂಡ ಅವರ ಎರಡು ಹಿತನುಡಿಗಳನ್ನ ಹೇಳಿದ್ರು, ಭಾಳ ಸಂತೋಷ ಆಯಿತು. ಇದು ಒಂದು ಕಾರ್ಯಕ್ರಮದಲ್ಲಿ, ಈ ಒಂದು ವಂದನಾರ್ಪಣೆ ಕಾರ್ಯಕ್ರಮದಲ್ಲಿ ಬಂದಂಥ ಗಣ್ಯರಿಗೆಲ್ಲ ಒಂದು ಗೌರವ ಸಮರ್ಪಣೆಯನ್ನು ಹೂವಿನ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಧನ್ಯವಾದಗಳನ್ನ ಅರ್ಪಣೆ ಕೂಡ ಮಾಡಲಾಗುತ್ತೆ. ಇಂತಹ ಕಾರ್ಯಕ್ರಮಗಳು ಮಾಡಬೇಕಾದ್ರೆ ಉದಾರ ದಾನಿಗಳು ಅವಶ್ಯಕತೆ ಇರ್ತಾರೆ. ಅವರ ತನುಮನದ ಸಹಾಯ ಮಾಡಿರ್ತಾರೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅವರು ಸಹಾಯ ಮಾಡೋದ್ರಿಂದ ಅಂಥವ್ರನ್ನ ಕರೆದು ವೇದಿಕೆ ಮೇಲೆ ಗೌರವಿಸೋದು, ಸತ್ಕರಿಸೋದು ವಾಡಿಕೆ. ಋತ್ವಿಕರ ವೇದಘೋಷದ ಮಧ್ಯೆ ಶ್ರೀ ಸ್ವಾಮಿಯವರ ಕೃತಿಕೋತ್ಸವ ದೀಪೋತ್ಸವವನ್ನು ನಡೆಸಲಾಗುತ್ತೆ.
साम्ब सदा शिव शम्भो शङ्कर शरणं मे तव चरणयुगम्। साम्ब सदा शिव शम्भो शङ्कर शरणं मे तव चरणयुगम्।
अथ कथमपि मद्रसनां त्वद्गुणलेशैर्विशोधयामि विभो। साम्ब सदा शिव शम्भो शङ्कर शरणं।
ದೇವತಾ ಕಾರ್ಯದಲ್ಲಿ ಎಲ್ಲರೂ ಭಾಗವಹಿಸಿ. ಇವತ್ತು ನಾನು ಮಹೇಶ್ ಅವ್ರು ಕೇಳಿದ್ರು ಬೇಗ ಬರಬೇಕು ಅಂತ. ಆದರೆ ನಮ್ಮ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಅಲ್ಲಿ ಎಲೆಕ್ಷನ್ ಇವತ್ತು. ನಮ್ಮ ತಂಡ ಬ್ರಿಜೇಶ್ ಪಟೇಲ್ ಟೀಮ್ ಅವ್ರ ತಂಡ ಇವತ್ತು ಎಲೆಕ್ಷನ್ ನಾವು ಪೂರ್ತಿ ಸಪೋರ್ಟ್ ಅಲ್ಲಿ ಇದ್ವಿ. ಆದ್ರೆ ಅಲ್ಲಿ ಎಲೆಕ್ಷನ್ ಆಗಿದ್ಮೇಲೆ ನಾವು ಹೊರಟು ಬಂದ್ವಿ. ಆದ್ರೆ ನಮ್ಮ ಟೀಮ್ ಗೆಲ್ಲಿಲ್ಲ, ಅದು ಒಂದೇ ಆಗಿದ್ದು. ನಮ್ಮ ಈ ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ ತಡ ಆಗಿದೆ. ಹಾಗಾಗಿ ತಡ ಆಗಿದ್ದಕ್ಕೆ ಎಲ್ಲರಿಗಿಂದ ಕಾರ್ಯಕ್ರಮ ನಡೀಲಿ, ಎಲ್ರಿಗೂ ಭಗವಂತನ ಆಶೀರ್ವಾದ ಇರಲಿ, ಅನುಗ್ರಹ ಇರಲಿ ಅಂತ ಕೇಳ್ಕೊಂತ ನಾನು ಮಾತು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.
ಕಾರ್ಯಕ್ರಮಕ್ಕೆ ನಮ್ಮ ವಿಪ್ರ ಬಳಗದ ಅಧ್ಯಕ್ಷರಾದಂಥ ಎಸ್ ಮಹೇಶ್ ಅವರು.
ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಹಿತವಚನಗಳು ಹಿತನುಡಿಗಳನ್ನು ಹೇಳಿದಂತಹ ಅಧ್ಯಕ್ಷರಿಗೆ ನಮಸ್ಕಾರಗಳು.
मे तव चरणयुगम्। आखण्डलमदखण्डन पण्डित तण्डुप्रिय चण्डीश विभो। साम्ब सदा शिव शम्भो।
ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂಧಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ಮುಕ್ತನಾಥೇಶ್ವರಾಯ ನಮಃ.
ಶ್ರೀಮನ್ಮಹಾದೇವಾಯ ನಮಃ.
ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಶಿವೋ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಲಿಂಗಾಯ ಚ ಪಶುಪತೇ ಚ ಉಗ್ರಾಯ ಚ ಭೀಮಾಯ ನಮೋ ಅಗ್ರೆ ವದಾಯ ಚ ದೂರೇ.
ಮೂಷಿಕವಾಹನ ಮೋದಕ ಪ್ರಿಯ ಮಹಾಕಾವ್ಯ ನಾಟಕಾದಿ ಪ್ರಿಯ
AKBMS ಅಧ್ಯಕ್ಷರಾದಂಥ ರಘುನಾಥ್ ಸರ್ ಅವರು ಹೇಳಿ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ 5 ಲಕ್ಷ ಪ್ರತಿ ವರ್ಷ ಸದಸ್ಯತ್ವವನ್ನು ಪಡ್ಕೊಳ್ಳಿ AKBMSಗೆ, ಹಾಗೂ ಸ್ಥಳೀಯ ಸಂಸ್ಥೆಗಳಲ್ಲೂ ಕೂಡ ಸದಸ್ಯತ್ವವನ್ನು ಪಡ್ಕೊಂಡು ನಮ್ಮ ಒಂದು ಒಗ್ಗಟ್ಟು, ನಮ್ಮ ಬಲವನ್ನು ಹೆಚ್ಚಿಸಬೇಕು. ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನಿಸಿದ ಬಹಳ ಸಂತೋಷ ಆಯಿತು, ನಿಮಗೆಲ್ಲರಿಗೂ ಧನ್ಯವಾದ ಅಂತ ಹೇಳಿದ್ರು. ಒಟ್ಟಾರೆ ಮುಕ್ತನಾಥೇಶ್ವರನ ಈ ಒಂದು ಸೇವೆ ಸಂಪನ್ನವಾಗಿದೆ. ಶ್ರೀ ಸತೀಶ್ ಸರ್ ಅವರು ಆಗ ತಂಡದವರು ಒಳ್ಳೊಳ್ಳೆ ಗೀತೆಗಳನ್ನ ಪ್ರಸ್ತುತಪಡಿಸಿ ಈ ಒಂದು ಕಾರ್ಯಕ್ರಮವನ್ನು ಸಂಪನ್ನಗೊಳಿಸಿದ್ರು.
ಹೃದಯದ ನೋವನ್ನು ಪ್ರೀತಿಯ ಸುಧೆ ಮಾಡಿ ನಾಲ್ವರ ನಗಿಸುವುದೇ ಭವ್ಯಾನಂದ. ಬೆಲ್ಲದ ಕಣದೊಳಗೆ ಬೇವಿನ ಎಲೆ ಗಲ್ಲದ ಕಣದೊಳಗೆ ಬೇವಿನ ಎಲೆಯಿರುವ ನಾಡು ತಂದ ಹಬ್ಬದಿಂದ ಬ್ರಹ್ಮಾನಂದ, ಗುರುವು ತಂದ ಪುಣ್ಯದಿಂದ ಜನುಮಾನಂದ. ಈ ಸರಿ ಸರಿಗ ಅಮರಿ ಸನಿ ಸರಿ ಸ ಧನಿ ಪ ಮಗ ಮರಿಸ ಆನಂದ ಪರಮಾನಂದ.
ಬಂಧುಗಳೇ, ಶಿವದೀಪೋತ್ಸವ, ವಿಷ್ಣು ದೀಪೋತ್ಸವ ಮತ್ತು ಕೃತಿಕೋತ್ಸವ ಹಾಗೆ ಬೆಳದಿಂಗಳ ಊಟದ ಕಾರ್ಯಕ್ರಮದ ಪ್ರತಿಯೊಂದು ಮಾಹಿತಿನ ನಾನು ನಿಮಗೆ ಕೊಟ್ಟಿದ್ದೀನಿ. ಈ ನನ್ನ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ವಿಡಿಯೋನ ಸಾಕಷ್ಟು ಜನಕ್ಕೆ ಶೇರ್ ಮಾಡಿ. ಯಾರು ಬಂದಿಲ್ಲ ಅವರೆಲ್ಲರೂ ನೋಡಿದಂಗಾಗುತ್ತೆ, ಯಾರು ಬಂದಿದ್ದರು ಅವರೆಲ್ಲ ಮತ್ತೆ ರೀಕಾಲ್ ಮಾಡಿದಾಗುತ್ತೆ. ಪ್ರತಿಯೊಬ್ಬರಿಗೂ ಇದೊಂಥರ ಒಳ್ಳೆ ನೆನಪು ಮನಸ್ಸಲ್ಲಿ ಮೂಡುತ್ತೆ ಅಂತ ನನ್ನ ಭಾವನೆ. ಈ ನನ್ನ ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ ಇಷ್ಟ ಆಗಿಲ್ಲ ಅಂತ ಕೂಡ ಹೇಳ್ಬೋದು. ಈ ಒಂದು ವಿಡಿಯೋಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೋತ್ಸಾಹ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಧನ್ಯವಾದಗಳು. ಶ್ರೀ ಮುಕ್ತನಾಥೇಶ್ವರನ ಒಂದು ಕೃಪಾಶೀರ್ವಾದ ಸದಾಕಾಲ ನಿಮ್ಮೆಲ್ಲರ ಮೇಲೆ ಇರಲಿ, ನಿಮ್ಮ ಕುಟುಂಬದವರ ಮೇಲೆ ಇರಲಿ ಅಂತ ಆಶಿಸ್ತೀನಿ. ನಮಸ್ಕಾರ, ಶುಭ ದಿನ.
ಯಾರದು? ಕದಂಬರ ಕಡೆಯವನು.
ಮಿಂದು ಮಡಿಯನುಟ್ಟು ಬಂದು ಕೈಯ ಮುಗಿಯುತ್ತ ಸರ್ವೇ ಜನಹಿತಂ ಪ್ರಾಣಂ ಸ್ಥಾಪಿತ ಒಂದಾಗಿಸುತ್ತಲೇ ಪರಶಿವಶಕ್ತಿಯ ಮಂತ್ರ ಘೋಷಧಿ ಮೆರೆದು ಭಕ್ತಿಯ ದೇಹ ಶುದ್ಧಿರಣೇನ ಭೂಯ ಮನಃಶಾಂತಿರಣೇನ ಭೂಯ. ದೇಹಾಲಯವೇ ದೇವಾಲಯವು, ಲೋಕಾನುಗ್ರಹವೇ ದೈವಾನುಗ್ರಹವು, ಪ್ರಣವ ಸ್ವರೂಪ ತೇಜೋಮಯವು, ಪುಣ್ಯ ಸಂಚಯವೇ ಪರಮ ಸುಖವು. ಯತ್ರ ಶ್ರದ್ಧಾ ಚ ಭಕ್ತಿಂ ತತ್ರ ಲಭತೆ ಜಯಂತಂ ದೈವ ಚಿತ್ತಂ. ಗೊತ್ತಿಜ್ಜಿ ಶಿವನೇ ಭಕ್ತಿದಾರಿಯು.